ಅಲ್ಲೆಲ್ಲ ಪ್ರಚಾರ ಮಾಡಿ ಬಂದ್ರಿ, ಉತ್ತರ ಕರ್ನಾಟಕದಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ, ಯಾವ ರೀತಿ ವಾತಾವರಣ?
ನಾನು Belagavi ಜನತೆಯನ್ನ ವಿನಂತಿಸ್ತೇನೆ. ಆ, Mrunal Hebbalkar ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಕ್ರಮ ಸಂಖ್ಯೆ ಮೂರು. Belagavi ಯ ಪಲ್ಸ್ ಗೊತ್ತು, Belagavi ಯ ಕಷ್ಟ ಗೊತ್ತು, Belagavi ಗೆ ಏನ್ ಬೇಕು ಅಂತ Mrunal ಗೊತ್ತು. ದಯವಿಟ್ಟು ಒಂದು ಯಂಗ್ಸ್ಟರ್ಸ್ಗೆ ಒಂದು ಅವಕಾಶ ಮಾಡಿಕೊಡಿ. ಆ ಹುಡುಗ ಖಂಡಿತವಾಗ್ಲೂ ಒಂದು ಬದಲಾವಣೆ ತರ್ತಾನೆ. ಇವತ್ತು ಕರ್ನಾಟಕದಲ್ಲಿ ಒಂದು ಪ್ರಭಾವಿ ಸಚಿವೆಯಾಗಿ ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿ ಕೊಡೋದ್ರಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ನಮ್ಮ ಲಕ್ಷ್ಮೀ Hebbalkar ಮೇಡಮ್ ಅವರ ಮಗ. ಇವತ್ತು ಲಕ್ಷ್ಮೀ Hebbalkar ಮೇಡಮ್ ಅವರು ಒಂದು ಫೈಟರ್ ಆಗಿ ಇವತ್ತೊಂದು ಇಷ್ಟು ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ರಾಜಕಾರಣದಲ್ಲಿ ಬಡವರ ಕಷ್ಟಕ್ಕೆ ಸ್ಪಂದಿಸ್ತಿದ್ದಾರೆ. ಅವ್ರ ಮಗನೂ ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. Mrunal ಖಂಡಿತವಾಗೂ ಗೆಲ್ತಾರೆ. Belagavi ಯ ಯಂಗ್ಸ್ಟರ್ಸ್, Belagavi ಯ ಜನ ಅಪಾರವಾದ ಅಲೆ Mrunal ಪರವಾಗಿದೆ. ನಾನು Belagavi ಜನತೆಯನ್ನು ಕೈ ಮುಗಿದು ವಿನಂತಿಸ್ತೇನೆ, ಕ್ರಮ ಸಂಖ್ಯೆ ಮೂರು, ಒಂದು ಯಂಗ್ಸ್ಟರ್ಸ್ಗೆ ಒಂದು ಅವಕಾಶ ಕೊಡಿ. ಆ ಹುಡುಗ ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಾನೆ, ಖಂಡಿತವಾಗೂ ನಿಮ್ಮ ಮನೆ ಮಗನಾಗಿ ಸೇವೆ ಮಾಡ್ತಾನೆ ಅಂತ ನನ್ನ Mrunal ಪರವಾಗಿ ಮತ ಯಾಚಿಸ್ತೇನೆ ಸರ್.
ಒಂಬತ್ತು ತಿಂಗಳ ಹಿಂದೆ ನಿಮ್ಮ ಪಕ್ಷದ ಪರ ಪ್ರಚಾರ ಮಾಡಿದವರೇ ಇವತ್ತಿಲ್ಲಿ ಬಿಜೆಪಿ ಅಭ್ಯರ್ಥಿ.
ಇಲ್ಲ, ನಾನು ಜಗದೀಶ್ Shettar ಸಾಹೇಬರು ಹಿರಿಯರಿದ್ದಾರೆ. ನಾನು ಜನಕ್ಕೆ ಕೇಳೋದಿಷ್ಟೇ, ಅವ್ರು ಮುಖ್ಯಮಂತ್ರಿಗಳಾಗಿದ್ದಾರೆ, ಸಚಿವರಾಗಿದ್ದಾರೆ, ಎಷ್ಟು ಸಲ ಅಂತ ಅವ್ರಿಗೆ ಅವಕಾಶ ಕೊಡ್ತೀರಾ? ನನ್ನ ತಮ್ಮನಿಗೂ ಒಂದು ಅವಕಾಶ ಕೊಡಿ. Mrunal ಗೆದ್ದೇ ಗೆಲ್ತಾರೆ, Belagavi ಜನತೆ Mrunal ನ ಗೆಲ್ಲಿಸ್ತಾರೆ.
ಮೋದಿ ಗ್ಯಾರಂಟಿ ಅಂತ ಇದ್ದಾರೆ ಬಿಜೆಪಿ ಅವರು,
ನಮ್ದು ಕಾಂಗ್ರೆಸ್ ಗ್ಯಾರಂಟಿ, ಬಡವರ ಗ್ಯಾರಂಟಿ, ಕಷ್ಟಕ್ಕೆ ಕಣ್ಣೀರೊರೆಸೋ ಗ್ಯಾರಂಟಿ, Belagavi ಯ ಜನತೆಯ ಆತ್ಮಾಭಿಮಾನದ ಗ್ಯಾರಂಟಿ, Belagavi ಮಣ್ಣಿನ ತಾಕತ್ತಿನ ಗ್ಯಾರಂಟಿ.
ಮೋದಿ ಕಿ ಗ್ಯಾರಂಟಿ ಅಂತ.
Mrunal ಗೆದ್ದೇ ಗೆಲ್ತಾರೆ, ಲೋಕಸಭೆಗೆ ಹೋಗೇ ಹೋಗ್ತಾರೆ. Belagavi ಜನತೆ Mrunal ಮೇಲೆ ನಿಮ್ಮ ಆಶೀರ್ವಾದ ಇರಲಿ. Thank you so much sir.